Welcome back to J R V Kannada ಸ್ಪೋರ್ಟ್ಸ್ಗೆ ಸುಸ್ವಾಗತ. ಇವತ್ತಿನ ಹೊಸ ಅಪ್ಡೇಟ್ಗೆ ಸುಸ್ವಾಗತ. India versus W I West Indies ಅಂತಲೇ ಹೇಳ್ಬೋದು. ವೆಸ್ಟ್ ಇಂಡೀಸ್ ಇಂಡಿಯಾ ತಂಡಕ್ಕೆ ಫಾಲೋ ಆನ್ ನೀಡಿದ್ದ ಗೆಲುವಿನ ನಂತರ ಶುಭ್ಮನ್ ಗಿಲ್ ಸ್ಪಷ್ಟನೆ ನೀಡಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಇವಾಗ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ ಗಾಯ್ಸ್. ಭಾರತ ಮೊದಲ ಟಾಸ್ ಅನ್ನು ಸುಲಭವಾಗಿ ಸ ಸದ್ಯಕ್ಕೆ ಗೆದ್ದಿತ್ತು. ಆದರೆ ಎರಡನೇ ಟಾಸ್ ಅನ್ನು ಐದನೇ ದಿನವರೆಗೆ ಸಲೀಸಾಗಿ ಸಲೀಸಾಗಿ ಈ ಸಮಯದಲ್ಲಿ ಗಿಲ್ ಅವರ ಅನೇಕ ನಿರ್ಧಾರವನ್ನು ಸ್ಪಷ್ಟಿಸಲಾಯಿತು. ಸರಣಿಯನ್ನು ಗೆದ್ದ ನಂತರ ಗಿಲ್ ಈ ಎಲ್ಲ ಪ್ರದರ್ಶನಗಳಿಗೆ ಉತ್ತರ ನೀಡಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಇವಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸ್ಪಷ್ಟನೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಶುಭ್ಮನ್ ಗಿಲ್ ಅವರ ಸ್ಪಷ್ಟನೆ ಏನು ಕೊಟ್ಟಿದ್ದಾರೆ ಅಂತ ನಾನು ನಿಮಗೆ ಹೇಳ್ತೀನಿ. ಒಂದೊಂದಾಗಿ ಅಪ್ಡೇಟ್ ಬರ್ತಾ ಇರುತ್ತೆ. ಇವಾಗ ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching my video.